ರಾಜ್ಯಕ್ಕೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಮುಂಗಾರು ಮಳೆ ಪ್ರವೇಶವಾಗಿದೆ. ಹಾಗಾಗಿ ಜೂನ್ ಎರಡರಂದು ರೈತ ಸಂಪರ್ಕ ಕೇಂದ್ರದಲ್ಲಿ ಬೀಜ ವಿತರಿಸಲಾಗುವುದು ಎಂದು ಕೃಷಿ ಅಧಿಕಾರಿ ಮಂಜುನಾಥ್ ಪಿ ಹೇಳಿದರು. ನಂತರ ಮಾಧ್ಯಮದೊಂದಿಗೆ ಮಾತನಾಡಿದ ಅವರು, ನಾಯಕನಹಟ್ಟಿ ಹೋಬಳಿಯಲ್ಲಿ ಸುಮಾರು ಇಪ್ಪತ್ತೈದು ಸಾವಿರ ಹೆಕ್ಟೇರ್ ಬಿತ್ತನೆ ಪ್ರದೇಶವಿದೆ. ಇದರಲ್ಲಿ ಹತ್ತೊಂಬತ್ತು ಸಾವಿರ ಹೆಕ್ಟೇರ್ ಶೇಂಗಾ ಬಿತ್ತನೆ ಮಾಡಲಾಗುತ್ತದೆ. ಈ ಭಾಗದ ಪ್ರಮುಖ ಬೆಳೆ ಶೇಂಗಾ, ನಂತರದಲ್ಲಿ ತೊಗರಿ, ನವಣೆ, ಮಳೆ ಆಶ್ರಿತ ಬೆಳೆಗಳು, ಮೆಕ್ಕೆಜೋಳವನ್ನು ನೀರಾವರಿಯಲ್ಲಿ ಬೆಳೆಯುತ್ತಾರೆ. ರೈತರಿಗೆ ಈ ರೀತಿಯಲ್ಲಿ ಕೊರತೆ ಆಗಬಾರದು ಎಂಬ ಉದ್ದೇಶದಿಂದ ಅಗತ್ಯವಿರುವಷ್ಟು ಬಿತ್ತನೆ ಬೀಜವನ್ನು ಈಗಾಗಲೇ ದಾಸ್ತಾನು ಮಾಡಲಾಗಿದೆ. ಬಿತ್ತನೆ ಬೀಜ ಕಡಿಮೆಯಾಗುವ ಸಂಭವ ಉದ್ಭವಿಸಿದರೆ ಹೆಚ್ಚಿನ ಬೀಜ ತರಿಸಲಾಗುವುದು. ಈ ವರ್ಷ ಮುಂಗಾರು ಹಂಗಾಮು ಆಶಾದಾಯಕವಾಗಿದ್ದು, ಈ ಮುಂಗಾರು ಚೆನ್ನಾಗಿ ಆಗಬೇಕು ಎಂದರೆ ತಮ್ಮ ರೀತಿಯಲ್ಲಿ ಬಿತ್ತನೆ ಬೀಜಗಳನ್ನು ಸರಿಯಾದ ಸಮಯಕ್ಕೆ ಕೊಡಲಿಕ್ಕೆ ಸಕಲ ಸಿದ್ಧತೆಗಳನ್ನು ಕೃಷಿ ಇಲಾಖೆ ವತಿಯಿಂದ ನಾವುಗಳು ಮಾಡಿಕೊಂಡಿದ್ದೇವೆ ಎಂದು ಹೇಳಿದರು. ಶೇಂಗಾ ಬಿತ್ತನೆ ಬೀಜಕ್ಕೆ ತುಂಬಾ ಬೇಡಿಕೆ ಇದೆ. ಬಿತ್ತನೆ ಬೀಜವನ್ನು ಸೋಮವಾರ, ಬುಧವಾರ, ಶುಕ್ರವಾರದಂದು ವಿತರಣೆ ಮಾಡಲಾಗುವುದು. ಪ್ರತಿ ಸೋಮವಾರ ನಾಯಕನಹಟ್ಟಿ ಹಾಗೂ ಗೌಡಗೆರೆ ಮತ್ತು ನಲಗೇತನಹಟ್ಟಿ, ಅದೇ ರೀತಿಯಾಗಿ ಪ್ರತಿ ಬುಧವಾರ ತಿಮ್ಮಪ್ಪಯ್ಯನಹಳ್ಳಿ ಹಾಗೂ ನೇರಲಗುಂಟೆ ಮತ್ತು ಎನ್ ದೇವರಹಳ್ಳಿ, ಪ್ರತಿ ಶುಕ್ರವಾರದಂದು ಅಬ್ಬೇನಹಳ್ಳಿ ಹಾಗೂ ಮಲ್ಲೂರಹಳ್ಳಿ ಮತ್ತು ಎನ್ ಮಹದೇವಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ರೈತರಿಗೆ ವಿತರಿಸಲಾಗುವುದು. T M V two T L ತಳಿಯ ಶೇಂಗಾ ಬೀಜದ ಒಂದು ಪ್ಯಾಕೆಟ್ಗೆ ಸಾಮಾನ್ಯ ವರ್ಗದ ರೈತರಿಗೆ ಎರಡು ಸಾವಿರದ ಒಂದೂರ ಮೂವತ್ತು, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ವರ್ಗದ ರೈತರಿಗೆ ಒಂದು ಸಾವಿರದ ಒಂಬೈನೂರ ಇಪ್ಪತ್ತರಂತೆ ಹಾಗೂ ಕೆಆರ್ಟಿಎಲ್ ತಳಿಯ ಶೇಂಗಾ ಬೀಜದ ಒಂದು ಸಾಮಾನ್ಯ ವರ್ಗದ ರೈತರಿಗೆ ಎರಡು ಸಾವಿರದ ಮುನ್ನೂರ ನಲವತ್ತು, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ವರ್ಗದ ರೈತರಿಗೆ ಎರಡು ಸಾವಿರದ ಒಂದೂರ ಮೂವತ್ತರಂತೆ ಮತ್ತು ಕೆ ಸಿಕ್ಸ್ ಸಿ ಎಸ್ ತಳಿಯ ಶೇಂಗಾ ಬೀಜದ ಒಂದು ಪ್ಯಾಕೆಟ್ಗೆ ಸಾಮಾನ್ಯ ವರ್ಗದ ರೈತರಿಗೆ ಎರಡು ಸಾವಿರದ ಐದುನೂರ ಐವತ್ತು, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ವರ್ಗದ ರೈತರಿಗೆ ಎರಡು ಸಾವಿರದ ಮುನ್ನೂರ ಇಪ್ಪತ್ತೈದರಂತೆ ಪ್ರತಿ ಎಕರೆಗೆ ಒಂದು ಚೀಲದಂತೆ ಐದು ಎಕರೆಯವರೆಗೆ ಐದು ಚೀಲ ವಿತರಿಸಲಾಗುವುದು. ಐದು ಎಕರೆಗಿಂತ ಹೆಚ್ಚು ಆಸ್ತಿ ಹೊಂದಿರುವ ರೈತರಿಗೆ ಐದು ಚೀಲ ಬೀಜನೆ ಬಿತ್ತವನ್ನ ಬಿತ್ತನೆ ಬೀಜವನ್ನು ವಿತರಿಸಲಾಗುವುದು. ಸಮಸ್ತ ಹೋಬಳಿ ರೈತ ಬಾಂಧವರು ಈ ಸದುಪಯೋಗವನ್ನು ಪಡೆದುಕೊಳ್ಳಬೇಕು ಎಂದು ತಿಳಿಸಿದರು. ವರದಿ ಕೆಟಿ ಓಬ್ಳೇಶ್, ನಲಗೇತನಹಟ್ಟಿ.
ಎಲ್ರಿಗೂ ನಮಸ್ಕಾರ. ಆ, ರಾಜ್ಯಕ್ಕೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಮುಂಗಾರು ಆಲ್ರೆಡಿ ಪ್ರವೇಶ ಆಗಿದೆ. ಸೊ ನಮಗೆ ಆ, ಚಳ್ಳಕೆರೆ ತಾಲೂಕು ಆ, ನಾಯಕನಹಟ್ಟಿ ಹೋಬಳಿಯಲ್ಲಿ ಒಟ್ಟಾರೆಯಾಗಿ ಇಪ್ಪತ್ತೈದು ಸಾವಿರ ಹೆಕ್ಟೇರ್ನಷ್ಟು ಆ, ಆ, ಬಿತ್ತನೆ ಪ್ರದೇಶ ಬರಲಿದ್ದು, ಇದರಲ್ಲಿ ಈ ಒಂದು ಇಪ್ಪತ್ತೈದು ಸಾವಿರ ಹೆಕ್ಟೇರ್ನಲ್ಲಿ ಹತ್ತೊಂಬತ್ತು ಸಾವಿರದಷ್ಟು ನಮಗೆ ಶೇಂಗಾ ಬರ್ತದೆ. ಪ್ರಮುಖವಾಗಿ ಬರ್ತಕ್ಕಂಥ ಬೆಳೆ ನಮಗೆ ಶೇಂಗಾ. ತದನಂತರದಲ್ಲಿ ತೊಗರಿ ಬರುತ್ತೆ ಮಳೆಯಾಶ್ರಿತವಾಗಿ, ಮತ್ತು ಮೆಕ್ಕೆಜೋಳ ನೀರಾವರಿಯಲ್ಲಿ ಬರ್ತದೆ. ಸೊ ಮತ್ತು ನವಣೆ ಬರುತ್ತೆ.
ಮತ್ತು ತೊಗರಿ, ಶೇಂಗಾ, ನವಣೆ ಇವಿಷ್ಟು ಕೂಡ ಪ್ರಮುಖವಾಗಿ ಈ ಒಂದು ನಮ್ಮ ಒಂದು ಹೋಬಳಿಯಲ್ಲಿ ಬಿತ್ತನೆ ಆಗ್ತಕ್ಕಂಥ ಒಂದು ಪ್ರದೇಶಗಳು. ಇದು ಎಲ್ಲ ಸೇರಿ ಒಟ್ಟು ಒಟ್ಟಾರೆ ಇಪ್ಪತ್ತೈದು ಹೆಕ್ಟೇರ್ ಇಪ್ಪತ್ತೈದು ಸಾವಿರ ಹೆಕ್ಟೇರ್ನಷ್ಟು ಬೆಳೆ ಬರಲಿದೆ. ಸೊ ಹಂಗಾಗಿ ಈ ಒಂದು ಬಿತ್ತನೆ ಪ್ರದೇಶಕ್ಕೆ ಬೇಕಾಗುವಂಥ ಬಿತ್ತನೆ ಬೀಜ ನಾವು ಆಲ್ರೆಡಿ ಕೂಡ ಸ್ಟಾಕ್ ಮಾಡ್ಕೊಂಡಿದ್ದೀವಿ. ಬಿತ್ತನೆ ಬೀಜಕ್ಕೆ ಯಾವುದೇ ಥರದ ಕೊರತೆ ಇಲ್ಲ. ಸೊ ನಾವು ಮುನ್ನೆಚ್ಚರಿಕೆ ಕ್ರಮದಿಂದಾಗಿ ಬಿತ್ತನೆ ಬೀಜವನ್ನು ಸ್ಟಾಕ್ ಮಾಡಿಕೊಂಡು ಇನ್ನೂ ಕೂಡ ಕಡಿಮೆ ಬಿದ್ದರೆ ನಾವು ತರಿಸ್ಕೊಳ್ತಕ್ಕಂಥ ಒಂದು ಕೆಲಸವನ್ನು ಕೂಡ ಮಾಡ್ತೇವೆ. ಈ ವರ್ಷ ಮುಂಗಾರು ಹಂಗಾಮು ಆಶಾದಾಯಕವಾಗಿದ್ದು, ಈ ಒಂದು ಮುಂಗಾರು ಚೆನ್ನಾಗಿ ಆಗಬೇಕು ಅಂತಂದರೆ ಉತ್ತಮ ರೀತಿಯಲ್ಲಿ ಬಿತ್ತನೆ ಬೀಜಗಳನ್ನು ಸರಿಯಾದ ಸಮಯಕ್ಕೆ ನಾವು ಕೊಡಲಿಕ್ಕೆ ಸಕಲ ಸಿದ್ಧತೆಗಳನ್ನು ಕೂಡ ಕೃಷಿ ಇಲಾಖೆ ವತಿಯಿಂದ ನಾವು ಮಾಡ್ಕೊಂಡಿದ್ದೇವೆ.
ಈಗ ಬಿತ್ತನೆ ಬೀಜ ಯಾವ್ಯಾವ ದಿನದಂದು ರೈತರಿಗೆ ವಿತರಣೆ ಮಾಡ್ತೀರಿ ಸರ್?
ಹ್ಞೂ ಹ್ಞೂ ಪ್ರಮುಖವಾಗಿ ನಮ್ಮ ನಾಯಕನಹಟ್ಟಿ ಹೋಬಳಿಯಲ್ಲಿ ಶೇಂಗಾ ಶೇಂಗಾ ಬಿತ್ತನೆ ಪ್ರದೇಶವು ಹೆಚ್ಚಾಗಿರುವುದರಿಂದ ಶೇಂಗಾ ಬಿತ್ತನೆ ಬೀಜಕ್ಕೆ ತುಂಬ ಬೇಡಿಕೆ ಇದ್ದು, ಈ ಒಂದು ಬಿತ್ತನೆ ಬೀಜವನ್ನು ನಾವು ವಿತರಣೆ ಮಾಡತಕ್ಕಂಥದ್ದನ್ನು ನಾವು ಪಂಚಾಯಿತಿವಾರು ನಾವು ಡಿವೈಡನ್ನು ಮಾಡ್ಕೊಂಡಿರ್ತೇವೆ. ಸೊ ಪ್ರತಿ ಸೋಮವಾರ ನಾವು ನಾಯಕನಹಟ್ಟಿ ಪಂಚಾಯಿತಿ, ಗೌಡಗೆರೆ ಪಂಚಾಯಿತಿ ಮತ್ತು ನೆಲಗತ್ತಂಟಿ ಪಂಚಾಯಿತಿಗೆ ವಿತರಣೆಯನ್ನು ಮಾಡ್ತೇವೆ. ಸೊ ಈ ಭಾಗದ ರೈತರು, ಈ ಪಂಚಾಯಿತಿ ವ್ಯಾಪ್ತಿಯ ರೈತರು ಈ ಒಂದು ದಿನಾಂಕ ಈ ಒಂದು ದಿನದಂದು ಪ್ರತಿ ಸೋಮವಾರದಂದು ಬಂದು ಪಡ್ಕೊಳ್ಬೋದು. ಅದೇ ರೀತಿಯಾಗಿ ಪ್ರತಿ ಬುಧವಾರ ತಿಮ್ಮಪ್ಪನಹಳ್ಳಿ ಗ್ರಾಮ ಪಂಚಾಯಿತಿ ಮತ್ತು ನೇರ್ಲಗುಂಡಿ ಗ್ರಾಮ ಪಂಚಾಯಿತಿ ಮತ್ತು ಎನ್ ದೇವರಹಳ್ಳಿ ಪಂಚಾಯಿತಿಗಳಲ್ಲಿ ನಾವು ವಿತರಣೆಯನ್ನು ಮಾಡ್ತೇವೆ. ಸೊ ಈ ಒಂದು ಭಾಗದ ರೈತರು ಈ ಪ್ರತಿ ಬುಧವಾರ ಶೇಂಗಾ ಬಿತ್ತನೆಯ ಬೀಜವನ್ನು ಪಡ್ಕೊಳ್ಬೋದು. ಅದೇ ರೀತಿಯಾಗಿ ಶುಕ್ರವಾರ ಪ್ರತಿ ಶುಕ್ರವಾರದಂದು ಅಬ್ಬೇನಹಳ್ಳಿ ಗ್ರಾಮ ಪಂಚಾಯಿತಿ ಮತ್ತು ಮಲ್ಲೂರಹಳ್ಳಿ ಗ್ರಾಮ ಪಂಚಾಯಿತಿ ಮತ್ತು ಎನ್ ಮಾದೇವಪುರ ಗ್ರಾಮ ಪಂಚಾಯಿತಿ ಈ ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ರೈತರಿಗೆ ಪ್ರತಿ ಶುಕ್ರವಾರ ನಾವು ಶೇಂಗಾ ಬಿತ್ತನೆ ಬೀಜವನ್ನು ರೈತ ಸಂಪರ್ಕ ಕೇಂದ್ರ ನಾಯಕನಹಟ್ಟಿ ಕಚೇರಿ ಬಳಿ ನಾವು ವಿತರಣೆ ಮಾಡ್ತೇವೆ. ಸೊ ಇವೆಲ್ಲ ಈ ಒಂದು ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ರೈತ ಬಾಂಧವರು ಈ ಒಂದು ದಿನಾಂಕ ದಿನದಂದು ಬಂದು ಪಡ್ಕೋಬಹುದು.
ಯಾವ ದಿನಾಂಕದಂದು ಬಿತ್ತನೆ ಬೀಜ ಪ್ರಾರಂಭಿಸ್ತೀರಿ ಸರ್?
ಎರಡು ನಾವು ಮುಂದಿನ ಸೋಮವಾರದಿಂದ ನಾವು ಸ್ಟಾರ್ಟ್ ಮಾಡ್ತೇವೆ. ಯಾಕೆಂದರೆ ಕೆಲ ಗ್ರಾಮ ಪಂಚಾಯತಿಗಳಲ್ಲಿ ಇನ್ನೂ ಕೂಡ ಏನೋ ಬೇಸಾಯನೂ ಕೂಡ ಮಾಡ್ಕೊಂಡಿಲ್ಲ. ಸೊ ಮಾಡ್ಕೊಂತಿದ್ದಾರೆ, ಇನ್ನೂ ಕೂಡ ಮಳೆಗೆ ಕಾಯ್ತಾ ಇದ್ದಾರೆ. ಆದರೆ ನಮಗೆ ಕೆಲವೊಂದು ಗ್ರಾಮ ಪಂಚಾಯತಿಗಳಲ್ಲಿ ಬೇಗನೆ ಬಿತ್ತನೆ ಮಾಡ್ಕೊಳ್ಳೋ ಒಂದು ನಮಗೆ ಒಂದು ಪ್ರಕ್ರಿಯೆಯನ್ನು ಮುಂಚೆಯಿಂದ ಕೂಡ ಮಾಡ್ಕೊಂಬರ್ತಿದ್ದಾರೆ. ಸೊ ಹಾಗಾಗಿ ಅಂಥ ಒಂದು ಗ್ರಾಮ ಪಂಚಾಯತಿಗಳ ರೈತರಿಗೆ ಅವು ಏನೋ ಒಳ್ಳೆ ಇದ ಇದಾಗಲಿ ಅಂತಂದೇಳಿ ನಾವು ಬೇಗನೆ ಅಂದರೆ ಸೋಮವಾರನೇ ನಾವು ಏನು ನಾವು ಎರಡನೇ ತಾರೀಕಿಂದನೇ ಕೂಡ ಬಿತ್ತನೆ ಬೀಜ ಬಿತ್ತನೆ ಬೀಜ ವಿತರಣೆ ಮಾಡಲಿಕ್ಕೆ ನಾವು ಸಕಲ ಸಿದ್ಧತೆಗಳನ್ನು ಮಾಡ್ಕೊಂಡಿದ್ದೇವೆ.
ಸರ್, ರೈತರಿಗೆ ಈಗ ಬತ್ ಬಿತ್ತನೆ ಮಾಡೋದಕ್ಕೆ ಮಳೆ ಸಾಕಷ್ಟು ಆಗಿದೆ ಸರ್.
ಹ್ಞೂ ಅಂದರೆ ಈಗ ರೈತನಿಗೆ ಬೇಸಾಯ ಮಾಡ್ಕೊಳ್ಳಿಕ್ಕೆ ಸಾಕಷ್ಟಾಗಿದೆ. ಏನು ನಮಗೆ ಕಳೆದ ವಾರ ಕಳೆದ ವಾರ ಏನು ಮಳೆ ಆಯಿತು, ಅದು ಬೇಸಾಯನ ಮಾಡ್ಕೊಳ್ಳಿಕ್ಕೆ ಒಳ್ಳೆ ಹದವಾಗಿದೆ.
ಹಾಂ ಸರ್.
ಬಟ್ ಬಿತ್ತಲಿಕ್ಕೆ ಬಿತ್ತನೆ ಮಾಡಬೇಕು ಅಂತಂದರೆ ಇನ್ನು ನಮಗೆ ಮಳೆ ಬರಬೇಕು.
ಈಗ ಬೇಸಾಯವನ್ನು ಮಾಡ್ಕೊಳ್ಳಿಕ್ಕೆ ಸಾಕಷ್ಟು ಮಳೆ ಬಂದಿದೆ. ಎಲ್ಲರೂ ಕೂಡ ಬೇಸಾಯ ಮಾಡ್ಕೊಂತವ್ರೆ, ಹೊಲವನ್ನು ಉಳುಮೆ ಮಾಡ್ಕೊಂತವ್ರೆ. ಅದಕ್ಕೆ ಆ ಮಳೆ ಸಾಕು. ಬಟ್ ಬಿತ್ತನೆ ಮಾಡಬೇಕು ಅಂತಂದರೆ ಇನ್ನೊಂದು ಸ್ವಲ್ಪ ಹಸಿ ಬೇಕು. ಸೊ ನಮಗೆ ಉತ್ತಮವಾದ ಫೋರ್ಕ್ಯಾಸ್ಟ್ ಕೂಡ ಇದೆ. ಆ, ಉತ್ತಮವಾದ ಮಳೆ ಬರುತ್ತೆ ಅಂತ ಒಂದು ಫೋರ್ಕ್ಯಾಸ್ಟ್ ಇದೆ ಮತ್ತು ಉದ್ದ- ಒಳ್ಳೆ ಆಶಾದಾಯಕವಾಗಿದೆ. ಸೊ ಮಳೆ ಬರುತ್ತೆ, ಮುಂದಿನ ವಾರದಲ್ಲಿ ಮಳೆ ಬರುತ್ತೆ. ಆ ಮಳೆ ಬಂದಂಥ ಸಂದರ್ಭದಲ್ಲಿ ಬಿತ್ತನೆ ಬೀಜವನ್ನು ತಗೊಂಡೋಗಿ ಎಲ್ಲವನ್ನು ಕಾಳೆಲ್ಲ ಮಾಡ್ಕೊಂಡು ರೆಡಿ ಇಟ್ಕೊಂಡ್ರೆ ಬಿತ್ತನೆ ಮಾಡಲಿಕ್ಕೆ ಒಳ್ಳೆ ಸಮಯ ಸಿಗುತ್ತೆ ರೈತರಿಗೆ.